ಸರ್ವಾಘೋರ ಮುಖಾರವಿಂದ ಜನಿತಃ ಸಪ್ತರ್ಷಿ ಮಾನ್ಯೋ ಗುರುಃ ದ್ರಾಕ್ಷಾರಾಮಂ ಸುಭೀಮನಾಥ ಮುಖತಃ ಸಂಭೂಯ ಶಿತಾಂಚಲ ಶ್ರೀಸಿಂಹಾಸನಮಾರಚೈವ ವಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಎಮ್ಮಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪೌಷ್ಯ ಮಾಸದ ಧನುರ್ಮಾಸದ ಸುಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕ್ ವೈರಾಗ್ಯಧಾಮ ಶಿವನಹಳ್ಳಿ ವೈರಾಗ್ಯಧಾಮದಲ್ಲಿ ಸಾಗಿಕೊಂಡು ಬಂದಂತ ಕೇದಾರ ಜಗದ್ಗುರು ಮಹಾಸನ್ನಿಧಿಯವರ ಸಂಗೀತಯುಕ್ತವಾದ ಇಷ್ಟಲಿಂಗ ಮಹಾಪೂಜೆ ಇಲ್ಲಿ ಪರ್ಯಂತರವಾಗಿ ಅತ್ಯಂತ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಸಾಗಿಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮ ದಿವ್ಯ ಕಾರ್ಯಕ್ರಮದ ದಿವ್ಯ ಭವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರನ್ನು ಪಾವನ ಪುನೀತರಾಗಿರಿಸುವ ಪಾವನ ಪುನೀತಗೊಳಿಸಿರುವಂತ ಶ್ರೀಮತ್ ಹಿಮೋತ್ಕೇದಾರ ವೈರಾಗ್ಯ ಸಿಂಹಾಸನ ರಾಜೇಶ್ವರರು, ಹಿಮೋತ್ಕೇದಾರ ವೈರಾಗ್ಯ ಪೀಠದ ಒಡೆಯರು, ಹಗಲು ಸೂರ್ಯನ ಬೆಳಕಾಗಿ ರಾತ್ರಿ ಚಂದ್ರನ ಬೆಳದಿಂಗಳಾಗಿ ಸದ್ಭಕ್ತರ ಹೃದಯ ಮಂದಿರದಲ್ಲಿ ಸಾಕ್ಷಾತ್ ಕೇದಾರನಾಥನ ದರ್ಶನವನ್ನು ಮಾಡಿಕೊಳ್ಳುತ್ತಿರುವಂತ ಶ್ರೀಮತ್ ಹಿಮೋತ್ಕೇದಾರ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಭೀಮಾಶಂಕರಲಿಂಗ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರ ಅಡಿದಾವರುಗಳಲ್ಲಿ ಅನಂತಾನಂತ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಅನುಗ್ರಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹ ಆಶೀರ್ವಾದವನ್ನು ಪಡೆದಂತ ನಮ್ಮ ಅತ್ಯಂತ ಆತ್ಮೀಯರಾದಂತ ನೆಗಳೂರಿನ ಪರಮಪೂಜ್ಯರಲ್ಲಿಯೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡುತ್ತಾ ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ, ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ತನು ಮನ ಧನ ಸೇವೆಯನ್ನು ಸಲ್ಲಿಸಿ ಭಗವಂತನ ಜಗದ್ಗುರು ಮಹಾಸನ್ನಿಧಿಯವರ ಅನುಗ್ರಹ ಆಶೀರ್ವಾದ ಅಂತಃಕರಣ ಕೃಪಾಕಾರುಣ್ಯ ಕೃಪಾ ದೃಷ್ಟಿ ಕೃಪಾನುಗ್ರಹಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಸಮಸ್ತ ಭಕ್ತ ಮುಮುಕ್ಷುಗಳೇ, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಸಂಗೀತ ಕಲಾ ಬಳಗವೇ, ಅನೇಕ ಪ್ರಕಾರ ಸೇವೆಯನ್ನ ಸಲ್ಲಿಸಿದ ಸೇವಾರ್ಥಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ಒಂದು ಕ್ಷಣ ಒಂದು ಚಿಂತನೆಯನ್ನ ಮಾಡೋಣ. ಎಲ್ಲ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ದಾರಿಯಲ್ಲಿ ಹೋಗ್ತಾ ಇದ್ದ. ಲಕ್ಷ್ಯ ಕೊಡ್ರಿ. ದಾರಿಯಲ್ಲಿ ಹೋಗುವಂತ ಪ್ರಸಂಗದಲ್ಲಿ ಒಬ್ಬ ಹುಡುಗ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದ. ಮೋಟಾರ್ ಸೈಕಲ್ ಅಲ್ಲಿ ಅಪಘಾತವಾಗಿತ್ತು. ಅಪಘಾತವಾಗಿ ಬಿದ್ದಂತ ಆ ಹುಡುಗ ನೋವಿನಿಂದ, ದುಃಖದಿಂದ, ಸಂಕಟದಿಂದ ಬಳಲ್ತಾ ಇದ್ದ. ಇನ್ನೊಬ್ಬ ಮನುಷ್ಯ ಅದೇ ದಾರಿಯಲ್ಲಿ ಹೋಗ್ತಾ ಇದ್ನಲ್ಲ, ಆ ದುಃಖದಿಂದ ಸಂಕಟದಿಂದ ಬಳಲುವಂತ ಹುಡುಗನನ್ನ ನೋಡಿ, ಆ ಹುಡುಗನನ್ನ ನೋಡಿ ಏನು ಮಾಡಿದ ಅಂತ ಕೇಳಿದ್ರೆ, ಅವನಲ್ಲೇ ಗಾಡಿ ನಿಲ್ಲಿಸಿ ಇಳಿದು ಅವನ ಕೈ ಒಳಗಿರುವಂತ ಮೊಬೈಲ್ ಕಿತ್ಕೊಂಡ, ಅವನ ಕೈಲಿರುವಂತ ಚೈನ್ಗಳು ಕಿತ್ಕೊಂಡ, ಒಡವೆಗಳನ್ನ ಕಿತ್ಕೊಂಡ. ಆ ಹುಡುಗ ನೀರು ನೀರು ಅಂತ ಬಳಲ್ತಾ ಇದ್ದ. ಇಷ್ಟೆಲ್ಲ ಇದ್ರೂ ಕೂಡ ಆ ಒಡವೆಯನ್ನ, ಅವನು ಹಾಕಿರುವಂತ ಎಲ್ಲ ಚೈನನ್ನ ಕಿತ್ಕೊಂಡು ಹೋಗಿದ್ದ. ಅಂತ ಮನುಷ್ಯನಿಗೆ ತಾವೆಲ್ಲ ಏನ್ ಹೇಳ್ತೇವೆ? ಆ ರೀತಿ ಮಾಡಿರುವಂತ ಮನುಷ್ಯನಿಗೆ ಏನ್ ಹೇಳ್ಬೋದು? ಮನುಷ್ಯ ರೂಪದ ಮೃಗ ಅಂತ ಕರೀತಾ ಇದ್ದ. ಮನುಷ್ಯ ರೂಪೇಣ ಮೃಗಾಶ್ಚರಂತಿ, ಮನುಷ್ಯ ರೂಪದ ಮೃಗ ಅಂತ ಕರೀತಾ ಇದ್ದ. ಇನ್ನೊಬ್ಬ ಮನುಷ್ಯ ಇದ್ದ, ಆ ಘಟನೆ ನೋಡಿದ, ಮೊಬೈಲ್ ಅಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋದ. ಅವನೇನ್ ಹೇಳ್ಬೋದು? ಪಶು ಅಂತ ಕರೀತಾ ಇದ್ದ. ಇನ್ನೊಬ್ಬ ಮನುಷ್ಯ ಇದ್ದ, ಅವನನ್ನ ನೋಡಿದ, ಆ ಕ್ಷಣದಲ್ಲಿ ಅವನನ್ನ ಎತ್ತು ಕೂರಿಸಿ ಅವನಿಗೆ ಸಮಾಧಾನ ಹೇಳಿ ನೀರು ಕುಡಿಸಿ ಆ ರಕ್ತ ಹೋಗುವಂತ ಎಲ್ಲ ಸಮಸ್ಯೆಗಳಿಗೆ ಒಂದಷ್ಟು ಆಯಿಂಟ್ಮೆಂಟ್ ಹಚ್ಚಿ ಅಲ್ಲಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವನನ್ನು ದಾಖಲು ಮಾಡಿ ಅವನದೇ ರಕ್ತವನ್ನು ಅವನಿಗೆ ಕೊಟ್ಟು ಅವನ ಆರೋಗ್ಯ ಸರಿಪಡಿಸಿ ಮನೆಗೆ ತಂದು ಬಿಟ್ಟ. ಇವ್ರಿಗೆ ಏನ್ ಹೇಳ್ತಾ ಇದ್ದೀರಿ? ಮಹಾತ್ಮ ಅಂತ ಕರೀತಾ ಇದ್ದಾರೆ. ಅದಕ್ಕೆ ನಮ್ಮ ಸದ್ಭಕ್ತರು ತಾವೆಲ್ಲರೂ ಕೂಡ ಮಹಾತ್ಮರು ಆಗಬೇಕು ಅನ್ನುವಂಥ ನಮ್ಮ ಸಂಕಲ್ಪ ಅನ್ನುವಂಥ ವಿಷಯವನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪನೆ ಮಾಡ್ತಾರೆ. ಪ್ರಾಯಶಃ ಇವತ್ತು ಅತ್ಯಂತ ಸೌಭಾಗ್ಯದ ದಿನ. ಯಾಕೆ ಅಂತ ಕೇಳಿದ್ರೆ, ತಾವು ಸ್ವಲ್ಪ ಸೂಕ್ಷ್ಮ ಕೇಳಬೇಕು. ಕೇದಾರ ಜಗದ್ಗುರು ಮಹಾಸನ್ನಿಧಿಯವರು ಕೇದಾರ ಪೀಠದ ಅಧಿಕಾರವನ್ನು ವಹಿಸಿಕೊಂಡು ಇಪ್ಪತ್ತೈದು ವರ್ಷಗಳಾದವು. ಇಪ್ಪತ್ತೈದು ವರ್ಷಗಳು. ಇದೇ ಡಿಸೆಂಬರ್ ಒಂದು ತಾರೀಕಿಂದ ಎಂಟನೇ ತಾರೀಕುವರೆಗೆ ಮಹಾರಾಷ್ಟ್ರದಲ್ಲಿ ನಾಂದೇಡ್ ನಗರದಲ್ಲಿ ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಜನದ ನಿರೀಕ್ಷೆಯಲ್ಲಿ ದೊಡ್ಡ ಪ್ರಮಾಣದ ತಯಾರಿ ನಡೆದಿತ್ತು. ಅಲ್ಲಿ ಎಲೆಕ್ಷನ್ ಬಂದ ಕಾರಣ ಪರಿಣಾಮವಾಗಿ ಅದು ಮುಂದೆ ಹೋಯಿತು. ಫೆಬ್ರವರಿ ತಿಂಗಳು ಐದನೇ ತಾರೀಕಿನಿಂದ ಹನ್ನೆರಡು ತಾರೀಕಿನ ಪರ್ಯಂತರವಾಗಿ ಆ ಕಾರ್ಯಕ್ರಮ ನಡೆಯಲಿದೆ. ಪ್ರಾಯಶಃ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಮಹಾಸನ್ನಿಧಿ ಕನ್ನಡ ನಾಡಿಗೆ ದಯಮಾಡಿಸಬೇಕಿತ್ತು. ಆದ್ರೆ ಸಮಯ ಹೀಗೆ ಬಂದಿದೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಮಹಾಸನ್ನಿಧಿಯ ಜನ್ಮ ಕನ್ನಡ ನಾಡು. ಯಾವ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕ್ ಹೂವಿನ ಹಳ್ಳಿ ಪುಟ್ಟ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಮಹಾಸನ್ನಿಧಾನ ಪ್ರಾಯಶಃ ಆ ಕಾರ್ಯಕ್ರಮ ಹುಟ್ಟು ರಾಜ್ಯದಲ್ಲಿ ಯಾವ ಕನ್ನಡ ನಾಡಿನಲ್ಲಿ ಆಗಬೇಕು ಅಂತ ಕೇದಾರನಾಥನ ಇಚ್ಛೆ ಇತ್ತು ಅಂತ ಕಾಣಿಸ್ತದೆ. ಹಾಗಾಗಿ ಅದು ಕೂಡ ಮಧ್ಯ ಕರ್ನಾಟಕ ದಾವಣಗೆರೆಯ ವೈರಾಗ್ಯ ಧಾಮದಲ್ಲಿ ಇವತ್ತು ಏನು ನಡೀತಾ ಇದೆ ಅಂತ ಕೇಳಿದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಪಟ್ಟಾಧಿಕಾರ ವರ್ಧಂತಿ ಬೆಳ್ಳಿ ಮಹೋತ್ಸವ ನಡೀತಾ ಇದೆ ಅಂತಕ್ಕಂಥದ್ದು. ಇದಕ್ಕೆ ನಾವೆಲ್ಲರೂ ಕೂಡ ಅತ್ಯಂತ ಸೌಭಾಗ್ಯಶಾಲಿಗಳು ಅಂತ ಹೇಳಿಕೆ ಬಯಸ್ತಾ ಇದ್ದೇವೆ. ಪ್ರಾಯಶಃ ಮಹಾಸನ್ನಿಧಿ ಹದಿನಾರು ವರ್ಷಕ್ಕೆ ಪಟ್ಟಾಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ನಾಂದೇಡ್ ಮಹಾ ಯಾವ ಶಿರಾಡೋಣಿಗೆ ಹದಿನಾರು ವರ್ಷ ಏನನ್ನು ಅರಿಯದ ಕನ್ನಡ ನಾಡಿನ ವಟುವನ್ನು ತಗೊಂಡು ಹೋಗಿ ಮಹಾರಾಷ್ಟ್ರದಲ್ಲಿ ಪಟ್ಟಾಧಿಕಾರವನ್ನು ಮಾಡಲಾಗುತ್ತೆ. ಏನು ಇಲ್ಲದ ಮಠಕ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾಸನ್ನಿಧಿ ಧರ್ಮಕ್ಕಾಗಿ, ಪರಂಪರೆಗಾಗಿ, ತತ್ವಕ್ಕಾಗಿ, ಸಿದ್ಧಾಂತಕ್ಕಾಗಿ, ನೀತಿಗಾಗಿ, ನಿಯಮಕ್ಕಾಗಿ ಶ್ರೀಗಂಧದ ಕಟ್ಟಿಗೆಯಂತೆ ತಮ್ಮ ಶರೀರವನ್ನು ಸವಿಸಿರುವಂತ ಯಾವ ಯಾರಾದ್ರೂ ಜಗದ್ಗುರು ಮಹಾಸನ್ನಿಧಿಯವರು ನಮಗೆ ಸಿಗ್ತಾರೆ ಅಂತ ಕೇಳಿದ್ರೆ ಅದು ಕೇದಾರ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ಅಂತ. ಪ್ರಾಯಶಃ ಏನು ಇಲ್ಲದೆ ಇರತಕ್ಕಂಥ ಶಿರಾಡು ಪ್ರಾರಂಭದಲ್ಲಿ ಒಂದು ಚಾಲೆಂಜ್, ಒಂದು ಸಂಘರ್ಷ ಶುರುವಾಯಿತು. ಯಾವುದು ಅಂತ ಕೇಳಿದ್ರೆ ಶಿಂಗಣಾಪುರ ಅಲ್ಲಿ ಉಜ್ಜಯಿನಿಯ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸನ್ನಿಧಿಯವರು ಅನುಷ್ಠಾನವನ್ನ ಮಾಡಬೇಕು ಶ್ರಾವಣದ ಅಂತ ಹೋಗಿ ಅದು ಆಗಿರ್ಲಿಲ್ಲ, ಅದನ್ನು ತಪ್ಪಿಸಿದ್ರು. ರಂಭಾಪುರ ವೀರ ವೀರ ಗಂಗಾಧರ ಜಗದ್ಗುರು ಮಹಾಸನ್ನಿಧಿಯವರು ಅವರು ಮಾಡ್ಲಿಕ್ಕೆ ಹೋಗಿ ಅವರಿಗೆ ಆಗಿರ್ಲಿಲ್ಲ.
ಶಿರಾ ಯಾವ ಹೊಟಗಿಯ ಪರಮ ಪೂಜ್ಯರು ಅವರಿಗಾಗಿರ್ಲಿಲ್ಲ. ಮತ್ತು ಅನೇಕ ಪೂಜ್ಯರು ಪ್ರಯತ್ನವನ್ನ ಮಾಡಿದ್ರು. ಆದ್ರೂ ಕೂಡ ಮಾಜಲಗಾಂವ್ ಪೂಜ್ಯರು ಕೂಡ ಸಂಕಲ್ಪ ಮಾಡಿ ಹೋಗಿ ಅಪೂರ್ಣ ಆಗಿತ್ತು. ಆದ್ರೆ ಮಹಾಸನ್ನಿಧಿ ಸಂಕಲ್ಪ ಮಾಡಿದ್ರು. ಯಾವ ಶಿಕಣ ಶಿಂಗ ಶಿಂಗಣಾಪುರದ ಮಹಾಕ್ಷೇತ್ರದಲ್ಲಿ ನಾವು ಶ್ರಾವಣ ಮಾಸದ ಪರಿಪೂರ್ಣ ಅನುಷ್ಠಾನವನ್ನ ಮಾಡ್ತೇವೆ ಅಂತ ಸಂಕಲ್ಪ ಮಾಡಿದ್ರು. ಹೊಟಗಿ ಪೂಜ್ಯರು ಮತ್ತು ಮಾಜಲ್ಗಾಂವ್ ಪೂಜ್ಯರು ಹೇಳಿದ್ರು, ಬ್ಯಾಡ್ರಿ ನಮ್ಮಿಂದೆಲ್ಲ ಆಗಿಲ್ಲ, ಪ್ರಾಣಕ್ಕೆ ಹಾನಿ ಬರ್ತದೆ, ತೊಂದರೆ ಆಗತ್ತೆ ಅಂತ ಹೇಳಿದ್ರು. ಆದ್ರೂ ಕೂಡ ಏನಕ್ಕೆ ಏನಾದ್ರೂ ಆಗ್ಲಿ ಅಲ್ಲಿ ಮಾಡೇ ತೀರ್ತೇವೆ ಅಂತ ಹೇಳಿ ಹೋಗಿ ಸಂಕಲ್ಪ ಮತ್ತು ಪ್ರತಿಜ್ಞೆಯನ್ನ ಮಾಡಿ ಹೋಗಿ ಅಲ್ಲಿ ಒಂದು ತಿಂಗಳು ಪರಿಪೂರ್ಣವಾಗಿ ಅನುಷ್ಠಾನವನ್ನ ಮಾಡಿ ಆನಂತರದಲ್ಲಿ ವಿಜಯೋತ್ಸವವನ್ನ ಅಲ್ಲಿ ಆಚರಿಸಿ ಅಲ್ಲಿ ಯಾವ ಒಬ್ಬ ವೀರಶೈವ ಜಂಗಮ ವಟುವನ್ನ ಅಲ್ಲಿಗೆ ಪಟ್ಟಾಧಿಕಾರಿಯನ್ನಾಗಿ ಮಾಡಿ ನೇಮಕ ಮಾಡಿ ಬಂದಿರತಕ್ಕಂಥ ಕೀರ್ತಿ ಕೇದಾರ ಜಗದ್ಗುರು ಮಹಾಸನ್ನಿಧಿಗೆ ಸಲ್ಲುತ್ತೆ. ಅವತ್ತೇ ಮತ್ತೊಂದು ನಿರ್ಣಯ, ಜಂಗಮರು ಆ ಕ್ಷೇತ್ರದಲ್ಲಿ ಪೂಜಾರಿಗಳಾಗಿ ಪ್ರಧಾನ ಅರ್ಚಕರಾಗಿ ಇಡೀ ಮಹಾರಾಷ್ಟ್ರದ ಕುಲದೈವಕ ಕುಲದೈವದ ಯಾವ ಕಾರ್ಯವನ್ನ ಮಾಡಲಿಕ್ಕೆ ಸುಪ್ರೀಂ ಕೋರ್ಟಿನಿಂದ ಆದೇಶವನ್ನ ಮಾಡಿಸಿ ಆ ಸಂಕಲ್ಪ ಎಷ್ಟು ವಿಚಿತ್ ವಿಶಿಷ್ಟ ಇರುತ್ತೆ. ಬೆಳಗ್ಗೆ ನಾವು ಹೇಳ್ತಾ ಇದ್ವಿ, ದೃಢ ಸಂಕಲ್ಪ ಮತ್ತು ಇಳಿಮುಖವಾಗಿ ಹರಿಯುವಂತ ನೀರು. ನಮ್ಮ ಜಗತ್ತು ನಾವೆಲ್ಲ ನಡೀತಿದ್ದೇವೆ ಅಂದ್ರೆ ಸಂಕಲ್ಪ ಶಕ್ತಿಯಿಂದ. ಆ ಸಂಕಲ್ಪ ಹೇಗಿತ್ತು, ಸುಪ್ರೀಂ ಕೋರ್ಟಿಂದ ಆದೇಶವಾಗಿ ಅಲ್ಲಿ ಜಂಗಮರು ಇವತ್ತಿಗೂ ಪೂಜೆ ಮಾಡ್ತಾ ಇದ್ದಾರೆ. ಜಂಗಮ ಶಿವಾಚಾರ್ಯರು ಅಲ್ಲಿ ತೀರ್ಥ ಪ್ರಸಾದವನ್ನು ಕೊಡ್ತಿದ್ದಾರೆ. ಇದು ಮೊದಲು ಶಿವಾಚಾರ್ಯರಾಗಿ ಮಾಡಿರ್ತಕ್ಕಂಥ ಇತಿಹಾಸ ಅಂತಕ್ಕಂಥದ್ದು. ಆ ನಂತರದಲ್ಲಿ ಯಾವ ಮಹಾಸನ್ನಿಧಿಯವರು ಸಾವಿರಾರು ಇದ್ದಾರೆ. ಕೇದಾರ ಪೀಠದ ಜಲಪ್ರಳಯ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ತ್ಯಾಗ ಅದು ಅಪರಂಪಾರ. ಆ ನಂತರದಲ್ಲಿ ರಂಭಾಪುರಿ ಪೀಠದ ಜಗದ್ಗುರು ಮಹಾಸನ್ನಿಧಿಯವರ ದಸರಾ ದರ್ಬಾರ್ ಜೇವರ್ಗಿಯಲ್ಲಿ ನೀವೆಲ್ಲ ನೋಡಿರ್ತಕ್ಕಂಥ ಸದ್ಭಕ್ತರಿದ್ದೀರಿ. ಅದು ಇನ್ನೇನು ತಪ್ಪಿ ಹೋಯ್ತು ಪರಂಪರೆ ಅಂದಾಗ ಆ ಪರಂಪರೆಯನ್ನು ಪುನರ್ ಪ್ರಾರಂಭಗೊಳಿಸಿರ್ತಕ್ಕಂಥ ಇತಿಹಾಸ. ಆನಂತರದಲ್ಲಿ ಅದೇ ದಸರಾ ಮಹೋತ್ಸವದಲ್ಲಿ ನೂರಾರು ಜನ ಶಿವಾಚಾರ್ಯರ ಮಧ್ಯದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಸದ್ಭಕ್ತರ ಮಧ್ಯದಲ್ಲಿ ಪಾದಯಾತ್ರೆಯನ್ನು ಮಾಡಿ ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆನಂತರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಕೇದಾರನಾಥನ ಬಾಗಿಲು ತೆರೆಯಲಿಕ್ಕೆ ಇಡೀ ಭಾರತ ಬಂದಿತ್ತು. ಆ ಸಮಯದಲ್ಲಿ ಸ್ವತಃ ಯಾರು ಹೇಳಿದ್ರು ಕೇಳದೆ ಪರಂಪರೆ ಸತ್ಯ, ವ್ಯಕ್ತಿ ಸತ್ಯ, ಪರಂಪರೆ ಪರಮ ಸತ್ಯ ಅನ್ನುವಂಥ ಯುಕ್ತಿಗೆ ಅನುಸಾರವಾಗಿ ಹೋಗಿ ಅಲ್ಲಿ ಗಾಡಿಯಲ್ಲಿ ಹೋಗಿ ಕೇದಾರನಾಥನ ಬಾಗಿಲು ಮಂದಿರನ್ನ ತೆರೆದು ಪರಂಪರೆಯನ್ನು ಗಟ್ಟಿಗೊಳಿಸಿರ್ತಕ್ಕಂಥದ್ದು ಮಹಾಸನ್ನಿಧಿಯ ಒಂದು ಇತಿಹಾಸ ಅಂತಕ್ಕಂಥದ್ದು. ಆನಂತರದಲ್ಲಿ ಯಾವ ವೀರಶೈವ ಲಿಂಗಾಯತ ಅನ್ನುವಂಥ ಗೊಂದಲ ನಿರ್ಮಾಣ ಆದಾಗ ಯಾವ ಹಿಮಾಲಯದಲ್ಲಿ ಯಾವ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಕೊಟ್ಟು ಪರಂಪರೆಯನ್ನು ಪ್ರತಿಷ್ಠಾಪನೆಗೊಳಿಸಿರ್ತಕ್ಕಂಥದ್ದು ಒಂದು ಇತಿಹಾಸ. ಪ್ರಾಯಶಃ ಮಹಾಸನ್ನಿಧಿ ಪಟ್ಟಾಧಿ ಮಹಾಸನ್ನಿಧಿಯವರು ಶಿರಾಡೋಣಿಗೆ ಪಟ್ಟಾಧಿಕಾರಿಗಳಾಗಿದ್ದು ಇವತ್ತಿಗೆ ಐವತ್ತು ಮೂರು ವರ್ಷಗಳು ತುಂಬಿ ಐವತ್ತು ನಾಲ್ಕು ವರ್ಷಗಳು ನಡೀತಾ ಇದ್ದಾರೆ. ಇಲ್ಲಿ ಪರ್ಯಂತರವಾಗಿ ತ್ಯಾಗದಿಂದ, ಔದಾರ್ಯದಿಂದ ಅವರು ಮಾಡಿರ್ತಕ್ಕಂಥ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಅದು ಅಕ್ಷರದಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ ಹೇಳ್ತಾ ಇದ್ದಾರೆ. ಬಹಳ ಜನರಿಗೆ ಅನ್ಸುತ್ತೆ ಕೇದಾರ ಸನ್ನಿಧಿ ಬಹಳ ಸಿಟ್ಟು, ಬಹಳ ಸಿಟ್ಟು ಮಾಡಿಬಿಡ್ತಾರೆ, ಬೈತಾರೆ ಅಂತ. ಅವರ ಮಾತು ಕಠೋರವಾಗಿದ್ದರೂ ಕೂಡ ಅವರ ಮನಸ್ಸು, ಅವರ ಹೃದಯ ಕೋಮಲ ಕುಸುಮದಂತೆ ಅಂತಕ್ಕಂಥದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ. ಅದಕ್ಕೆ ಕವಿರತ್ನ ಕಾಳಿದಾಸ ಹೇಳ್ತಾ ಇದ್ದಾನೆ, ಏನು ಅಂತ ಕೇಳಿದ್ರೆ, ಗಗನಂ ಗಗನಾಕಾರ ಸಾಗರ ಸಾಗರೋಪಮಃ ರಾಮ ರಾವಣ ಯೋರ್ ಯುದ್ಧಂ ರಾಮ ರಾವಣ ಯೋರ್ ಯುವಃ. ಅವ್ರು ಹೇಳ್ತಾ ಇದ್ದಾರೆ, ಆಕಾಶ ಹೇಗೆ ಇದೆ ಅಂತ ಹೇಳಿದ್ರೆ ಆಕಾಶ ಆಕಾಶ ಇದ್ದ ಹಾಗೆ ಇದೆ ಅಂತ ಹೇಳ್ಬೋದೇ ಹೊರತು ಮತ್ತೆ ಏನನ್ನು ಉದಾಹರಣೆಯಾಗಿ ಕೊಡ್ಲಿಕ್ಕೆ ಬರಲ್ಲ. ಸಾಗರ ಸಾಗರೋಪಮಃ, ಸಾಗರ ಹೇಗಿದೆ ಅಂತ ಕೇಳಿದ್ರೆ ಅದರ ಆಳ ಎಷ್ಟಿದೆ, ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಅಂತ ಕೇಳಿದ್ರೆ ಯಾರಿಗೂ ಹೇಳಕ್ ಬರಲ್ಲ. ಸಾಗರ ಸಾಗರ ಇದ್ದ ಹಾಗೆ ಅಂತ ಇದೆ ಹೇಳ್ಬೋದೇ ಹೊರತು ಮತ್ತೆ ಯಾವುದೇ ಹೊಳೆ ಕೊಳ್ಳ ಕಟ್ಟೆಗಳನ್ನ ಉದಾಹರಣೆಯಾಗಿ ಕೊಡ್ಲಿಕ್ಕೆ ಬರಲ್ಲ. ಆನಂತರದಲ್ಲಿ ಹೇಳ್ತಾ ಇದ್ದಾರೆ, ರಾಮ ರಾವಣ ಯೋರ್ ಯುದ್ಧಂ ರಾಮ ರಾವಣ ಯೋರ್ ಯುವಃ. ರಾಮ ರಾವಣರ ಯುದ್ಧ ಹೇಗಿತ್ತು ಅಂತ ಕೇಳಿದ್ರೆ ರಾಮ ರಾವಣರ ಯುದ್ಧ ರಾಮ ರಾವಣರ ಯುದ್ಧದಂತೆ ಇತ್ತು ಅಂತ ಹೇಳ್ಬೋದೇ ಹೊರತು ಮತ್ತೆ ಯಾವುದೇ ಉದಾಹರಣೆ ಕೊಡ್ಲಿಕ್ಕೆ ಬರಲ್ಲ. ಆ ನಿಟ್ಟಿನಲ್ಲಿ ಕೇದಾರ ಜಗದ್ಗುರು ಮಹಾಸನ್ನಿಧಿಯವರ ತ್ಯಾಗ, ಔದಾರ್ಯ, ಅವರ ಶಕ್ತಿ, ಅವರ ತಪೋಬಲ ಹೇಗಿದೆ ಅಂತ ಕೇಳಿದ್ರೆ, ಅವರು ಹೇಗೆ ಕೇದಾರ ಸನ್ನಿಧಿಯವರು ಅಂತ ಕೇಳಿದ್ರೆ, ಕೇದಾರ ಜಗದ್ಗುರು ಮಹಾಸನ್ನಿಧಿಯವರು ಕೇದಾರ ಜಗದ್ಗುರು ಮಹಾಸನ್ನಿಧಿಯವರು ಇದ್ದ ಹಾಗೆ ಅಂತ ಹೇಳ್ಬೋದೇ ಹೊರತು ಮತ್ತೆ ಯಾರನ್ನು ಯಾವುದನ್ನು ಉದಾಹರಣೆ ಕೊಡ್ಲಿಕ್ಕೆ ಬರಲ್ಲ. ಅದು ನಮ್ಮ ನಾಡಿನ, ನಮ್ಮ ನಿಮ್ಮೆಲ್ಲರ ಸೌಭಾಗ್ಯದ ಪ್ರತೀಕ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತಂದು, ಅದರ ಜೊತೆಯಲ್ಲಿ ಇವತ್ತು ಅತ್ಯಂತ ಭಕ್ತಿಯಿಂದ ಪಾಲ್ಗೊಂಡಂತ ಸದ್ಭಕ್ತರಲ್ಲಿ ಕೆಲವರಿಗೆ ನೋವಾಗಿದೆ. ನೋವಾಗಿದೆ. ಏನು ನೋವಾಗಿದೆ? ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ನಮ್ಮ ಅತ್ಯಂತ ಆತ್ಮೀಯ ಭಕ್ತರಿಗೆ ನೋವಾಗಿದೆ. ಯಾವುದು ನೋವಾಗಿದೆ ಅಂತ ಕೇಳಿದ್ರೆ, ಪತ್ರಿಕೆ ಒಳಗೆ ಹೆಸರು ಹಾಕಿಲ್ಲ ಅಂತ ನೋವಾಗಿಲ್ಲ, ವೇದಿಕೆ ಮೇಲೆ ಕರೆದಿಲ್ಲ ಅಂತ ನೋವಾಗಿಲ್ಲ, ನಮಗೆ ಶಾಲ್ ಹಾಕಿಲ್ಲ ಅಂತ ನೋವಾಗಿಲ್ಲ, ನಮ್ಮ ಹೆಸರು ಹೇಳಲಿಲ್ಲ ಅಂತ ನೋವಾಗಿಲ್ಲ. ಯಾವುದಕ್ಕೂ ನೋವಾಗಿದೆ ಅಂತ ಕೇಳಿದ್ರೆ, ಅಜ್ಜೋರು ನಮ್ಮ ಸೇವೆಯನ್ನು ತಗೊಂಡಿಲ್ಲ ಅನ್ನೋದಕ್ಕಾಗಿ ನೋವಾಗಿದೆ. ಆ ನೋವಾಗಿದೆ. ಈ ಸಾರಿ ಒಂದು ನಿಯಮವನ್ನು ಮಾಡಿದ್ರು, ಈ ಮಠದ ನಿಯಮ, ಮಹಾಸನ್ನಿಧಿ ಆದೇಶದ ಮೇರೆಗೆ ಕಾರ್ಯಕ್ರಮಕ್ಕೆ ಸೇವೆಯನ್ನು ಸಲ್ಲಿಸುವಂತ ಸದ್ಭಕ್ತರು ನಾವು ನೀವು ಕೊಡ್ತೇವೆ ಅನ್ನುವಂಥವ್ರಿದ್ರು ಕಾರ್ಯಕ್ರಮದ ಸೇವೆಯನ್ನು ಮಾಡಲಿಕ್ಕೆ ಅದೊಂದು ನಿಯಮವನ್ನು ಮಾಡಿದ್ರು.
ಯಾರು ಕೂಡ ಡೈರೆಕ್ಟ್ ಎಲ್ಲೂ ಕೊಡೋ ಹಾಗಿಲ್ಲ, ಮಠದ ಸಿಬ್ಬಂದಿ ತಗೊಳ್ಳೋ ಹಾಗಿಲ್ಲ, ಯಾರು ಕೊಡೋ ಹಾಗಿಲ್ಲ, ತಗೊಳ್ಳೋ ಹಾಗಿಲ್ಲ. ಮತ್ತೆ ಹೇಗೆ ಅಂತ ಕೇಳಿದ್ರೆ, ಕೊಡುವಂತ ಅಭಿಲಾಷಿತರು, ಯಾರಿಗೆ ಅಭಿಲಾಷೆ ಇದೆ ಅವ್ರ ಹೆಸರನ್ನ ನೋಂದಾಯಿಸಬೇಕು. ಆ ಹೆಸರು ನೇರ ನಮ್ಮ ಬಳಿಗೆ ಬರ್ಬೇಕು, ನಾವು ಆ ಹೆಸರಲ್ಲಿ ಓಕೆ ಮಾಡಬೇಕು, ಅವರಿಗೆ ಆ ಸೇವೆಯನ್ನು ಕೊಡ್ಲಿಕ್ಕೆ ಆಗತ್ತೆ. ಈ ಪ್ರಕಾರ ನಿಯಮವನ್ನ ಮಾಡಿದ್ವಿ. ಸಾಕಷ್ಟು ಜನ ಹೆಸರನ್ನ ಬರ್ಸಿದ್ರು. ಒಂದು ಎಂಬತ್ ಎಪ್ಪತ್ತೆಂಟು ಎಂಬತ್ತು ಹೆಸರು ಬಂದವು. ಅದರಲ್ಲಿ ಇವತ್ತಿಗೆ ಬೇಕಾದಂತ ವ್ಯವಸ್ಥೆಗೆ ಅನುಸಾರವಾಗಿ ಒಂದು ಇಪ್ಪತ್ತೆಂಟು ಜನರ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಆಯ್ತು. ಇನ್ನು ಉಳಿದಂತವ್ರು ಪೆಂಡಿಂಗ್ ಉಳಿದ್ರು. ಅವರಿಗೆ ಇವತ್ತು ಅನೇಕರಿಗೆ ಅನ್ನದಾನಕ್ಕಾಗಿ ಸೇವೆ ಮಾಡಿದ್ದಾರೆ, ಆನಂತರ ಅನೇಕ ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರಿಗೆ ಅಷ್ಟು ಅವಕಾಶ ಆಯ್ತು. ಇನ್ನು ಉಳಿದವರು ಬಂದು ನಮ್ದು ಸೇವೆ ತಗೋರಿ, ಅನಿವಾರ್ಯ ಈ ನಿಯಮ ಹೀಗಿದೆ, ಈ ತಗೊಳ್ಳಿಕ್ಕೆ ಅವಕಾಶ ಇಲ್ಲ, ಮತ್ತೆ ಮುಂದೆ ಕೊಡ್ತೇವೆ ಅಂದಾಗ ಕೆಲವು ಸಂದರ್ಭದಲ್ಲಿ ನೋವಾಯ್ತು, ಕೆಲವರು ಕಣ್ಣೀರು ಹಾಕಿದ್ರು, ಕೆಲವರು ದುಃಖ ಮಾಡಿಕೊಂಡ್ರು. ಆದ್ರೆ ನೀವಿಷ್ಟು ನೆನಪಿಟ್ಕೋಬೇಕು, ಗುರುವಿನ ಸಂಕಲ್ಪ ಏನಿರುತ್ತಲ್ಲ ಅದಕ್ಕೆ ಅನುಸಾರವಾಗಿ ನಾವು ನೀವು ನಡೆದಾಗ ನಮ್ಮ ಬದುಕು ಪಾವನ. ಅದಕ್ಕೆ ಮದ್ಭಕ್ತ ಮಮಾದಪಿ ಶ್ರೇಷ್ಠ, ನಮ್ಮ ಭಕ್ತರು ನಮಗಿಂತ ಶ್ರೇಷ್ಠ ಅಂತ ಮಹಾಸನ್ನಿಧಿ ಮೇಲೆ ಮೇಲೆ ಅಪ್ಪಣೆ ಕೊಡಿಸ್ತಾ ಇರುತ್ತೆ. ಪ್ರಾಯಶಃ ನಮ್ಮ ಭಕ್ತರು ಯಾವತ್ತೂ ಕೂಡ ಯಾವುದನ್ನು ಬಯಸಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಗುರು ಸೇವಾ ಬಳಗದ ಪ್ರಮುಖರು ಮತ್ತು ಅನೇಕ ಭಕ್ತರು ಕೂಡಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಸಾಷ್ಟಾಂಗ ಹಾಕಿ ಹೇಳಿದ್ರು, ಬುದ್ಧಿ ನೀವು ಯಾವಾಗ ಕರಿತೀರಿ ಆವಾಗ ಬಂದು ಅನನ್ಯವಾಗಿ ಸೇವೆಯನ್ನು ನಾವು ಮಾಡ್ತೇವೆ. ಆದ್ರೆ ಒಂದು ಕಂಡೀಷನ್ ಹಾಕಿದ್ರು, ಎಲ್ಲಿವರೆಗೆ ನಾವು ಮಾಡ್ತೇವೆ ಅಂತ ಕೇಳಿದ್ರೆ, ಯಾವತ್ತು ನಮ್ಮ ಹೆಸರು ವೇದಿಕೆ ಮೇಲೆ ಹೇಳ್ತೀರಿ, ಯಾವತ್ತು ನಮಗೆ ಶಾಲ್ ಹಾಕ್ತೀರಿ, ಯಾವತ್ತು ನಮಗೆ ಸನ್ಮಾನ ಮಾಡ್ತೀರಿ, ಅವತ್ತು ನಾವು ಸಾಷ್ಟಾಂಗ ಹಾಕಿ ಮಠಕ್ಕೆ ಬರೋದು ಬಿಡ್ತೇವೆ ಅಂತ ಹೇಳಿ ಸಂಕಲ್ಪ ಮಾಡಿರ್ತಕ್ಕಂಥವ್ರು ಶ್ರೀಮಠದ ಸದ್ಭಕ್ತರಾಗಿದ್ದಾರೆ ಅಂತಕ್ಕಂಥದ್ದು ಅದು ಕೂಡ ಒಂದು ವಿಶಿಷ್ಟ ಹೇಳ್ತಾ ಇದ್ದಾರೆ. ನೀ ಎನಗೆ ಗುರುವಾಗಬೇಕೆಂದು ಅನಂತ ಕಾಲ ತಪಿಸಿರಬೇಕು. ಇಂದ ಮಹಾ ತಪಸ್ವಿಗಳು, ಸಿದ್ಧಿ ಪುರುಷರು, ಸಾಕ್ಷಾತ್ ಕೇದಾರನಾಥನ ಪರಮಾವತಾರಿಗಳು ನಮ್ಮ ನಿಮ್ಮೆಲ್ಲರಿಗೆ ಗುರುವಾಗಿ, ಮಹಾಗುರುವಾಗಿ, ಪರಮಾಚಾರ್ಯರಿಗೆ ಸಿಗಬೇಕು ಅಂತ ಕೇಳಿದ್ರೆ ನಾವೆಲ್ಲ ಅನಂತ ಕಾಲ ತಪಸ್ಸನ್ನ ಮಾಡಿದ್ದೇವೆ, ಜಪವನ್ನ ಮಾಡಿದ್ದೇವೆ, ಅನುಷ್ಠಾನವನ್ನ ಮಾಡಿದ್ದೇವೆ. ಅದೆಲ್ಲದರ ಪ್ರತೀಕವಾಗಿ ಮಹಾಸನ್ನಿಧಿ ನಮಗೆ ಲಭ್ಯವಾಗಿದೆ ಅಂತಕ್ಕಂಥದ್ದು ಅದೆಷ್ಟು ಸತ್ಯವೋ ಅಷ್ಟೇ ಸತ್ಯ ಹೇಳ್ತಾ ಇದ್ದಾರೆ. ಶ್ರೇಷ್ಠನಾಗಿರ್ತಕ್ಕಂಥ ಭಕ್ತ ಒಬ್ಬ ಗುರುವಿಗೆ ಅಂತ ಶ್ರೇಷ್ಠ ಭಕ್ತ ಸಿಗಬೇಕಾಗಿತ್ತಂದ್ರೂ ಕೂಡ ಆ ಗುರು ಎಷ್ಟೋ ಜನ್ಮದಲ್ಲಿ ತಪಸ್ಸನ್ನು ಆಚರಿಸಿರಬೇಕು. ಆವಾಗ ಮಾತ್ರ ಶ್ರೇಷ್ಠ ಭಕ್ತ ಗುರುವಿಗೆ ಸಿಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅಂತ ಶ್ರೇಷ್ಠ ಭಕ್ತರು ನೀವೆಲ್ಲರೂ ಇಲ್ಲಿ ಪಾಲ್ಗೊಂಡಿದ್ದೀರಿ ಅಂತಕ್ಕಂಥದ್ದು ನಮಗೆ ಸಂತೋಷವನ್ನು ತಂದುಕೊಟ್ಟಿದೆ ಅಂತಕ್ಕಂಥ ಮಾತು. ಪ್ರಾಯಶಃ ಇವತ್ತು ಏನು ಅಂತ ಕೇಳಿದ್ರೆ, ಯಾವುದನ್ನು ಬಯಸದ ತಾವೆಲ್ಲ ಕೂಡ ಅತ್ಯಂತ ವಿನಮ್ರ ಭಾವದಿಂದ ಸೇವೆಯನ್ನು ಮಾಡ್ತಾ ಇದ್ದೀರಿ. ಇವತ್ತು ಅನ್ನದಾನಕ್ಕೆ ಮಾಡಿದ್ದೀರಿ. ಅನ್ನದಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರವನ್ನು ಪವಿತ್ರಗೊಳಿಸ್ತೀರಿ. ಈ ಕ್ಷೇತ್ರದ ಪಾವಿತ್ರತೆಯನ್ನ ನೋಡಿ, ಮಹಾಸನ್ನಿಧಿ ಇರಬಹುದು, ಕರ್ತೃನಾಥ ನನ್ನ ಕ್ಷೇತ್ರವನ್ನ ಪವಿತ್ರಗೊಳಿಸಿದೆಯಲ್ಲಪ್ಪ, ನಿನ್ನ ಮನೆ, ನಿನ್ನ ಮನವನ್ನ ಸದಾ ನಾನು ಪವಿತ್ರನಾಗಿಡ್ತೇನೆ ಅಂತಕ್ಕಂಥ ಆಶೀರ್ವಾದವನ್ನ ಭಗವಂತ ಮಾಡ್ತಾ ಇದ್ದಾನೆ. ಯಾವತ್ತು ನನ್ನ ಕ್ಷೇತ್ರದಲ್ಲಿ ಬರುವಂತ ಭಕ್ತರಿಗೆ ಅನ್ನದಾನ ನೀ ಮಾಡಿದ್ದೀಯಲ್ಲ, ನಿನ್ನ ಮನೆಯಲ್ಲಿ ಸದಾ ಅನ್ನಪೂರ್ಣೇಶ್ವರಿ ನೆಲೆಸುವಂತೆ ನಾನು ಮಾಡ್ತೇನೆ ಅಂತಕ್ಕಂಥ ಆಶೀರ್ವಾದವನ್ನ ಭಗವಂತ ಮಾಡ್ತಾ ಇದ್ದಾನೆ. ಅದರ ಜೊತೆಯಲ್ಲಿ ಧನಧಾನ್ಯಗಳನ್ನು ತಂದು ಹಾಕಿದೆಯಲ್ಲ, ಧನಧಾನ್ಯಗಳು ನಿನ್ನ ಮನೆಯಲ್ಲಿ ಯಾವತ್ತೂ ಕೂಡ ಕಡಿಮೆ ಆಗದಂತೆ ನಾ ಮಾಡ್ತೇನೆ ಅಂತಕ್ಕಂಥ ಆಶೀರ್ವಾದವನ್ನು ಗುರುನಾಥ ಮಾಡ್ತಾ ಇದ್ದಾನೆ. ಇವತ್ತು ಈ ರೀತಿಯಾಗಿರ್ತಕ್ಕಂಥ ಈ ಛತ್ ಇರಬಹುದು, ಈ ಎಲ್ಲ ವ್ಯವಸ್ಥೆಗಳ ವೇದಿಕೆ ಇರಬಹುದು, ಇವೆಲ್ಲವನ್ನ ಈ ಬೆಳಕಿನ ವ್ಯವಸ್ಥೆ, ಸೌಂಡ್ ಸಿಸ್ಟಮ್, ಈ ಎಲ್ಲ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಇದೆಲ್ಲ ನೋಡಿರ್ತಕ್ಕಂಥ ಭಗವಂತ ಬಂದ ಭಕ್ತರಿಗೆ ನೆರಳನ್ನ, ಧ್ವನಿಯನ್ನ, ಬೆಳಕನ್ನ ಕೊಟ್ಟಂತ ನಿಮಗೆ ಆ ರೀತಿಯಾಗಿರ್ತಕ್ಕಂಥ ಅನುಗ್ರಹವನ್ನ, ಬೆಳಕನ್ನ, ಆನಂತರ ವಾಣಿಯಲ್ಲಿ ಶಕ್ತಿಯನ್ನ, ಆನಂತರ ಪರಿವಾರದಲ್ಲಿ ಶಾಂತಿಯನ್ನ ಕೊಡ್ತೇನೆ ಅಂತಕ್ಕಂಥ ಅನುಗ್ರಹವನ್ನ ಭಗವಂತ ಮತ್ತು ಗುರುನಾಥ ಮಾಡ್ತಾ ಇದ್ದಾನೆ. ಅಂತ ಅನುಗ್ರಹಕ್ಕೆ ಕಾರಣಭೂತರಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ನಿಜವಾಗೂ ನಮ್ಮ ಜೊತೆಗಿರುವಂತದ್ದು ನಮ್ಮ ಸೌಭಾಗ್ಯದ ಪ್ರತೀಕ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಅದರ ಜೊತೆಯಲ್ಲಿ ಪ್ರಾಯಶಃ ಇವತ್ತು ನಮ್ಮ ಸತೀಶ್ ಡಾಕ್ಟರ್ ಇಲ್ಲಿ ಮಹಾಸನ್ನಿಧಿ ಯಾವಾಗಲೂ ಕೂಡ ಸತಿಪತಿಗಳು ಶಿವಪಾರ್ವತಿಯರ ಸ್ವರೂಪದಲ್ಲಿ ಒಂದು ಜೋಡಿ ಬೇಕು ಅಂತೇಳಿ, ಪ್ರಾಯಶಃ ಡಿಸ್ಕ್ ಬಲ್ಸ್ ಆಗಿ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ಪ್ರಾಯಶಃ ಅವರೊಬ್ಬ ಶಿಷ್ಯರಾಗಿ ತಾಯಿ ರೂಪದಲ್ಲಿ ಸರಿಯಾಗಿ ಪೋಷಣೆಯನ್ನ ಪಾಲನೆ ಮಾಡಿರ್ತಕ್ಕಂಥ ಕೀರ್ತಿ ಆಯುರ್ವೇದದಿಂದ ನಮ್ಮ ಸತೀಶ್ ಡಾಕ್ಟರ್ ಅಂತಕ್ಕಂಥದ್ದನ್ನ ನಾವೆತ್ತು ಯಾವತ್ತೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಯಲ್ಲಿ ನಮ್ಮ ಡಾಕ್ಟರ್ ಮೈಸೂರಿನಿಂದ ಮನು ಮೇನನ್ ಅಂತ ಆಯುರ್ಮಠಂ ಅನ್ನುವಂತ ಆಸ್ಪತ್ರೆ, ಪ್ರಾಯಶಃ ಅವರು ಡಿಸ್ಕ್ ಬಲ್ಸ್ ಇರ್ಲಿ, ಯಾವುದೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡುವಂಥದ್ದು ಪ್ರಾಯಶಃ ಕರ್ನಾಟಕದಲ್ಲಿ ಒಂದು ಎರಡು ಅಥವಾ ಮೂರು ಕ್ಷೇತ್ರಗಳಿದ್ದಾವೆ ಅಂತ ನಮ್ಮ ಸತೀಶ್ ಡಾಕ್ಟರ್ ಆಯ್ಕೆ ಮಾಡಿ ಅಲ್ಲಿ ಕಳಿಸಿಕೊಟ್ಟಿದ್ರು. ಪ್ರಾಯಶಃ ಮರ್ಮ ಚಿಕಿತ್ಸೆಯನ್ನ ಮಾಡಿ ಯಾರಿಗೂ ನಡಿಲಿಕ್ಕಾಗಲ್ಲ, ಯಾರಿಗೂ ಏನು ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಪ್ರಸಂಗ ಇದ್ರೂ ಕೂಡ ಪರಿಪೂರ್ಣವಾಗಿ ಸರಿ ಮಾಡುವಂತ ಶಕ್ತಿ ನಮ್ಮ ಮನು ಮೇನನ್ ಅವರು, ಅವರು ಕೂಡ ದಂಪತಿಗಳ ಸಮೇತರಾಗಿ ಇಲ್ಲಿ ಆಗಮಿಸಿದ್ದಾರೆ. ಅವ್ರ ಜೊತೆಗೆ ಮೂರು ಸಾವಿರ ಮಕ್ಕಳಿಗೆ ಯಾರು ಅಂಧರಿರಬಹುದು, ಆನಂತರ ಬುದ್ಧಿಮಾಂಧರಿರಬಹುದು, ಎಲ್ಲರನ್ನ ಕರೆ ತಂದು ಸರಿ ಅವರಿಗೆ ಫ್ರೀಯಾಗಿ ಚಿಕಿತ್ಸೆಯನ್ನು ಮಾಡಿರ್ತಕ್ಕಂಥವ್ರು ಮನು ಮೇನನ್ ಅವರು ಕೂಡ ಇಲ್ಲಿ ಭಾಗವಹಿಸಿರುವಂತದ್ದು ಸಂತೋಷದ ಸಂಗತಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತಂದು, ಪ್ರಾಯಶಃ ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಬಹಳ ಸುಂದರವಾಗಿ ಸಾಗಿದೆ. ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದಿದ್ದಾರೆ. ಪ್ರಾಯಶಃ ಸದ್ಭಕ್ತರ ಮಧ್ಯದಲ್ಲಿ ಅವರು ಕೂಡ ಭಕ್ತಿಯಿಂದ ಪಾಲ್ಗೊಂಡು ಇವತ್ತು ಮಹಾಶಿವರಾತ್ರಿಯ ಫಲವನ್ನ ತಾವೆಲ್ಲರೂ ಕೂಡ ಪಡೆದಂತವರಾಗಿದ್ದೀರಿ. ಅತ್ಯಂತ ಸುಂದರ, ಸುಲಲಿತ, ವ್ಯವಸ್ಥಿತವಾಗಿ ಸಾಗಿಕೊಂಡು ಬಂದಿದೆ. ಇದೆಲ್ಲಕ್ಕೂ ಕೂಡ ಕಾರಣ ಅಂತ ಕೇಳಿದ್ರೆ ನೀವು ನೀವು ಇಟ್ಟಂತ ಭಕ್ತಿ, ಶ್ರದ್ಧೆ, ನಿಷ್ಠೆ, ತ್ಯಾಗವೇ ಇದೆಲ್ಲದಕ್ಕೂ ಕೂಡ ಮುಖ್ಯ ಕಾರಣವಾಗಿದೆ ಅನ್ನೋ ಮಾತನ್ನು ತಿಳಿಸಿ, ಅತ್ಯಂತ ಶ್ರದ್ಧೆಯಿಂದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಭಕ್ತರು ನಮಗೆ ಲಭ್ಯವಾಗಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಮುಗಿದ ಮೇಲೆ ತಮ್ಮ ಗಮನಕ್ಕೆ ತಂದು, ಈಗ ಮಹಾಸನ್ನಿಧಿಯವರು ಧರ್ಮ ಸಂದೇಶವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರನ್ನ ಕೃತಾರ್ಥರನ್ನಾಗಿ ಮಾಡಬೇಕು ಅನ್ನುವಂಥ ಭಕ್ತಿ ಪ್ರಾರ್ಥನೆಯನ್ನ ಮಹಾಸನ್ನಿಧಿಯವರ ಅಡಿದಾವರುಗಳಲ್ಲಿ ಮಾಡಿಕೊಳ್ತಾ ಇದ್ದೇವೆ.
ಈ ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಓಂ.